ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಮತ್ತೆ ದಲಿತ ಸಿಎಂ ಕೂಗು ಕೇಳಿ ಬಂದಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಗೃಹ ಸಚಿವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ದಲಿತ ಸಿಎಂ ಬಗ್ಗೆ ನಾನೇನು ಮಾತನಾಡಲ್ಲ, ಅದರ ಬಗ್ಗೆ ಉತ್ತರ ಕೊಡಲ್ಲ, ಸ್ಥಿರವಾದ ಸರ್ಕಾರ ಇದೆ, ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸರ್ಕಾರ ನಡೀತಾ ಇದೆ, ಹಾಗಾಗಿ ದಲಿತ ಸಿಎಂ ಬಗ್ಗೆ ಮಾತನಾಡೋದು ಪ್ರಸ್ತುತ ಅಲ್ಲ ಅಂತ ಇದೇ ಸಂದರ್ಭದಲ್ಲಿ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಲೋಕಸಭೆ ಚುನಾವಣೆ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ಈಗ ದಲಿತ ಸಿಎಂ ಕೂಗು ಮತ್ತೆ ಮೊಳಗಿದೆ ಅಂತಾನೆ ಹೇಳಬಹುದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಗೃಹ ಸಚಿವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದಲಿತ ಸಿಎಂ ಬಗ್ಗೆ ನಾನೇನು ಮಾತನಾಡೋದಿಲ್ಲ, ಅದರ ಬಗ್ಗೆ ಉತ್ತರವನ್ನು ಕೂಡ ಕೊಡೋದಿಲ್ಲ, ಸದ್ಯ ಈಗ ಸ್ಥಿರವಾದ ಸರ್ಕಾರ ಇದೆ, ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸರ್ಕಾರ ನಡೀತಾ ಇದೆ, ಹಾಗಾಗಿ ದಲಿತ ಸಿಎಂ ಬಗ್ಗೆ ಮಾತನಾಡೋದು ಸರಿ ಅಲ್ಲ ಅಂತ ಈಗ ಗೃಹ ಸಚಿವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನದಲ್ಲಿ ದಲಿತ ಸಿಎಂ ಆಗ್ಬೇಕೆಂಬ ಪ್ರಶ್ನೆಗೆ ಮುಂದಿನದ್ದು ಮುಂದೆ ನೋಡೋಣ ಅಂತ ಇದೇ ಸಂದರ್ಭದಲ್ಲಿ ಗೃಹ ಸಚಿವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಈಗಾಗಲೇ ದಲಿತ ಸಿಎಂ ಕೂಗು ಮತ್ತೆ ಮುನ್ನೆಲೆಗೆ ಬಂದಿರೋದ್ರಿಂದ ಒಂದು ಕಡೆ ಬಿಜೆಪಿಗೆ, ವಿಪಕ್ಷ ನಾಯಕರಿಗೆ ಮತ್ತೊಂದು ಅಸ್ತ್ರ ಸಿಕ್ಕಂತಾಗಿದೆ ಅಂತಾನೆ ಹೇಳಬಹುದು. ಕಾಂಗ್ರೆಸ್ ಸರ್ಕಾರದಿಂದ ಪ್ರಬಲವಾದಂತಹ ಅಸ್ತ್ರಗಳು ಈಗ ಬಿಜೆಪಿ ನಾಯಕರಿಗೆ ಸಿಗ್ತಾ ಇರುವಂತದ್ದು. ಈಗ ಮತ್ತೆ ಈಗ ದಲಿತ ಸಿಎಂ ಕೂಗು ಮುನ್ನೆಲೆಗೆ ಬಂದಿರೋದ್ರಿಂದ ಮತ್ತೊಂದು ಅಸ್ತ್ರ ಸಿಕ್ಕಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಕಾಂಗ್ರೆಸ್ ನಾಯಕರು ಕೂಡ ಪ್ರತಿಕ್ರಿಯೆಗಳನ್ನ ಕೊಡ್ತಾ ಇದ್ದಾರೆ.
ಹಳೆಯಪ್ಪನಿಗೆ ಸಿದ್ಧಗಂಗೆ ಮಠ ಒಂದು ಮುಗಿ ಮುಗಿಲಿ ಹಾಂ, ಅದ್ರ ಬಗ್ಗೆ ಬೇಡ.
ಸರ್, ದಲಿತ ಮುಖ್ಯಮಂತ್ರಿ ಕೂಗು ಮತ್ತೆ ದಲಿತ ಮುಖ್ಯಮಂತ್ರಿ ಮಾದೇವಪ್ಪನವ್ರ
ಹಾಂ,
ಅದೇ
ಪ್ರಸ್ತಾಪ.
ಅದ್ರ ಬಗ್ಗೆ ನಾನೇನು ಉತ್ತರ ಕೊಡೋಕೆ ಹೋಗಲ್ಲ. ಅದು ಅದ್ರ ಬಗ್ಗೆ ಈಗ ನಾವು ಸರ್ಕಾರ ಅಲ್ಲಲ್ಲ, ಈಗ ಒಂದು ಸರ್ಕಾರ ನಮ್ಮಲ್ಲಿ ಒಂದು ಒಂದು ಸ್ಟೆಬಿಲಿಟಿ ಇರ್ತಕ್ಕಂಥ ಒಂದು ಸರ್ಕಾರ ಇದೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ.
ಅಲ್ಲ, ಇಷ್ಟು ಅಭೂತಪೂರ್ವವಾದಂಥ ಗೆಲುವು ಕೊಟ್ಟಿದ್ದಾರೆ ಅಲ್ಲ ಈ ಬಾರಿ.
ಹಾಗಾಗಿ ಅದರ ಬಗ್ಗೆ ಮಾತಾಡೋದು ಅಷ್ಟೊಂದು ಪ್ರಸ್ತುತ ಅಂತ ಅನಿಸೋದಿಲ್ಲ ನನಗೆ.
ಲೋಕಸಭಾ ಚುನಾವಣೆ ನಂತರ ಪರಮೇಶ್ವರ್ ಆಗ್ತಾರೆ ಮುಖ್ಯಮಂತ್ರಿ ಅನ್ನುವಂಥದ್ದು ಸರ್.
ಅಲ್ಲ, ಥರ ಈಗ
ಮುಂದಿನ ತಾನೇ, ಮುಂದಿನ ನೋಡೋಣ,
ಅದೇ ಸರ್, ಲೋಕಸಭಾ ಚುನಾವಣೆ ನಂತರ ಆಗ್ತಾರೆ ಅಂತ
ಅಲ್ಲ, ತುಮಕೂರು ತುಮಕೂರು ಜಿಲ್ಲೆಗೆ ಒಂದು ಅಲ್ಲ, ತುಮಕೂರು ಜಿಲ್ಲೆಗೆ
ಮುಂದಿನ ನೋಡೋಣ,
ಆಗಂತ ಚಾನ್ಸಸ್ ಇದೆ ಅಲ್ಲ ಸರ್ ಜಾಸ್ತಿ?
ಮುಂದಿನ ನೋಡೋಣ ಅಂದೆ.
ಅಲ್ಲ ಇಷ್ಟು.
ಸರ್, ಸಿದ್ಧಗಂಗೆ ಮಠ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.